ಅಮೆರಿಕದ ಅಧ್ಯಕ್ಷ ಮತ್ತು ತಂತ್ರಜ್ಞಾನ ಮ್ಯಾಗ್ನೇಟ್ ನಡುವೆ ಜಗಳಕ್ಕೆ ಕಾರಣವಾಗಿದ್ದು ಡೊನಾಲ್ಡ್ ಟ್ರಂಪ್ ಜಾರಿಗೆ ತಂದಿರುವ ಕಸ್ಟಮ್ಸ್ ಟ್ಯಾರಿಫ್ಗಳನ್ನು ಹೆಚ್ಚಿಸುವ ನೀತಿಯಾಗಿದೆ. ಈ ಶುಲ್ಕಗಳು ಅಮೆರಿಕದ ತಂತ್ರಜ್ಞಾನ ಉತ್ಪಾದಕರಿಗೆ ಹಾನಿ ಮಾಡುತ್ತಿವೆ. ಅವರ ಹಿತಾಸಕ್ತಿಗಳನ್ನು ಇಲಾನ್ ಮಸ್ಕ್ ಪ್ರತಿನಿಧಿಸುತ್ತಾರೆ. ಒಂದು ಕ್ಷಣ, ಒಂದು ಕ್ಷಣ. ಆದರೆ ಟ್ರಂಪ್ಗೇನಂತು, ಬದಲಾಗಿ ಉತ್ಪಾದನೆಯನ್ನು ಮತ್ತೆ ಅಮೆರಿಕಕ್ಕೆ ತರುವುದನ್ನು ಬಯಸುತ್ತಾರಲ್ಲವೇ? ಇದು ಅಮೆರಿಕದ ಕೈಗಾರಿಕೆಗೆ, ವಿಶೇಷವಾಗಿ ಈ ತಂತ್ರಜ್ಞಾನ ತಜ್ಞರಿಗೆ ಸಹಾಯ ಮಾಡಬೇಕಲ್ಲವೇ? ಹೌದು, ಇದರಿಂದ ಅವರ ಶಕ್ತಿಯೇ ಹೆಚ್ಚಾಗುತ್ತದೆ. ಹಾಗಾದರೆ ಅವರು ಏಕೆ ಅಸಂತೋಷ ಪಡುತ್ತಿದ್ದಾರೆ? ಅವರು ಏಕೆ ಜಗಳವಾಡುತ್ತಿದ್ದಾರೆ? ನೀವು ನಿಮ್ಮನ್ನು ಒಂದು ಸರಳ ಪ್ರಶ್ನೆ ಕೇಳಿಕೊಳ್ಳಿ: ಅಮೆರಿಕದ ಕೈಗಾರಿಕೆ ಯಾಕೆ ಜಗತ್ತಿನಾದ್ಯಂತ ಹರಡಿತು? ಅಮೆರಿಕದ ಕಂಪನಿಗಳು ಏಕೆ ಏಷ್ಯಾಕ್ಕೆ ಸ್ಥಳಾಂತರವಾದವು? ಏಕೆಂದರೆ ಅದು ಹೆಚ್ಚು ಲಾಭದಾಯಕ. ಕಡಿಮೆ ವೆಚ್ಚ, ಕಡಿಮೆ ಖರ್ಚು. ಟೆಸ್ಲಾ ಎಲೆಕ್ಟ್ರಿಕ್ ಕಾರನ್ನು ಸಂಪೂರ್ಣವಾಗಿ ಅಮೆರಿಕದ ಭಾಗಗಳಿಂದ ಮಾತ್ರ ನಿರ್ಮಿಸುವುದು ಸಾಧ್ಯವಿಲ್ಲ, ಏಕೆಂದರೆ ಎಲ್ಲಾ ಭಾಗಗಳು ಅಮೆರಿಕದಲ್ಲಿ ಲಭ್ಯವಿಲ್ಲ. ಟೆಸ್ಲಾ ಎಲೆಕ್ಟ್ರಿಕ್ ಕಾರುಗಳ ಭಾಗಗಳು ಮತ್ತು ಘಟಕಗಳನ್ನು ಜಗತ್ತಿನಾದ್ಯಂತ ತಯಾರಿಸಲಾಗುತ್ತದೆ. ಹಾಗೆಯೇ ಸ್ಟಾರ್ಲಿಂಕ್ ಉಪಗ್ರಹ ವ್ಯವಸ್ಥೆಗಳ ಮತ್ತು ಸ್ಪೇಸ್ ಎಕ್ಸ್ ರಾಕೆಟ್ಗಳ ಉಪಕರಣಗಳನ್ನು ಕೂಡ ಜಗತ್ತಿನ ವಿವಿಧ ಭಾಗಗಳಲ್ಲಿ ತಯಾರಿಸಲಾಗುತ್ತದೆ. ಇದು ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಅರ್ಧ ಶತಮಾನದಿಂದ ನಿರ್ಮಿಸಿದ ವ್ಯವಸ್ಥೆ, ಅರ್ಧ ಶತಮಾನ. ಅಮೆರಿಕದ ಉತ್ಪಾದನೆಗಳನ್ನು ಇತರ ದೇಶಗಳಿಗೆ ಸ್ಥಳಾಂತರಿಸುವುದು 1970ರ ದಶಕದಿಂದ ಆರಂಭವಾಯಿತು. ಈ ವ್ಯವಸ್ಥೆಯನ್ನು ತ್ವರಿತವಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ಅಮೆರಿಕದೊಳಗಿನ ಕಳೆದುಹೋದ ಉತ್ಪಾದನೆಗಳನ್ನು ಪುನಃ ಸ್ಥಾಪಿಸಲು ದಶಕಗಳ ಅವಧಿ ಬೇಕಾಗುತ್ತದೆ ಮತ್ತು ಟ್ರಂಪ್ ಅವರ ಕೊನೆಯ ಅಧ್ಯಕ್ಷೀಯ ಅವಧಿಗೆ ಇದು ಖಂಡಿತವಾಗಿಯೂ ಸಾಕಾಗದು.